ಆತ್ಮೀಯರೇ ನಮಸ್ತೆ. ಈ ದಿನ ಒಂದು ಸಣ್ಣ ಕತೆ ಹೇಳ್ಬೇಕು ಅಂತ ಅನ್ಕೊಂಡಿದ್ದೇನೆ. ಹೀಗೆ ಒಬ್ಬ ಕೋಟ್ಯಾಧಿಪತಿ ತನ್ನ ಮಗನ್ನ ಕರೆದು ಹೇಳ್ತಾರಂತೆ, ನಾನು ಸತ್ತಾಗ ನನಗೆ ಕೊನೆಯಲ್ಲಿ ಈ ಪಾದರಕ್ಷೆನ ನೀನು ತೊಡಸ್ಬೇಕು ಅಂತ ಆ ಮಗನ್ಗೆ ಹೇಳಿದಾಗ, ಆ ಮಗ ಅಷ್ಟೇನಾ ಅಪ್ಪ ನಿನ್ನ ಕೊನೆ ಆಸೆ, ನಾನು ನೆರವೇರಿಸ್ತೀನಿ ಅಂತ ಮಾತು ಕೊಡ್ತಾರಂತೆ. ಹೀಗೆ ಆ ಶ್ರೀಮಂತ ವ್ಯಕ್ತಿ ಒಂದಿನ ಸತ್ತಾಗ ಅವನು ಆ ಹಳೆ ಪಾದರಕ್ಷೆಗಳನ್ನ ತೆಗೆದುಕೊಂಡು ಪಾದಕ್ಕೆ ಹಾಕ್ಲಿಕ್ಕೆ ಹೋದಾಗ ಅಲ್ಲಿ ಎಲ್ಲರೂ ಹಿರಿಯರು ನಿರಾಕರಿಸ್ತಾರಂತೆ, ಇಲ್ಲ ಇದು ಪದ್ಧತಿ ಅಲ್ಲ, ಹಾಕಬಾರ್ದು ಅಂತ. ಇಲ್ಲ ಇದು ನಮ್ಮ ಅಪ್ಪನ ಕೊನೆ ಆಸೆ, ನಾನು ಒಬ್ಬ ಮಗನಾಗಿ ನಾನು ಅದನ್ನ ನೆರವೇರಿಸ್ಬೇಕು ಅಂತ ಎಷ್ಟೆಷ್ಟೋ ಕೇಳ್ಕೊಂತಾನಂತೆ. ಆದ್ರೆ ಯಾರು ಒಪ್ಪೋದಿಲ್ಲ. ಆಗ ಆ ಅವರ ತಂದೆಯ ಒಬ್ಬ ಸ್ನೇಹಿತ ಓಡೋಡಿ ಬರ್ತಾರಂತೆ ಒಂದು ಪತ್ರ ತೆಗೆದುಕೊಂಡು. ಆ ಮಗ ಏನಿರಬಹುದು ಈ ಪತ್ರದಲ್ಲಿ ಅಂತ ಕುತೂಹಲದಿಂದ ಆ ಪತ್ರವನ್ನು ತೆರೆದು ನೋಡಿದಾಗ ಆ ಪತ್ರದಲ್ಲಿ, ಮಗನೇ ನಾನು ಎಷ್ಟೆಲ್ಲ ಸಂಪಾದನೆ ಮಾಡಿದೆ, ನಾಲ್ಕಾರು ಮನೆ ಇದೆ, ನಾಲ್ಕಾರು ಕಾರಿದೆ, ಕೈಗೊಬ್ರು ಕಾಲ್ಗೊಬ್ರು ಆಳು ಇದ್ದಾರೆ, ಆದ್ರೆ ನಾನು ಹೋಗುವಾಗ ಒಂದು ಕಿತ್ತೋಗಿರೋ ಹಳೆ ಚಪ್ಪಲಿ ಸಹ ನಾನು ಹಾಕೊಂಡು ಹೋಗ್ಲಿಕ್ಕಾಗಲ್ಲ, ಅಂದ್ರೆ ನಾನು ಎತ್ಕೊಂಡು ಹೋಗ್ಲಿಕ್ಕಾಗಲ್ಲ, ಇದೇ ಒಂದು ಜೀವನ ಅಂತ ಆ ಪತ್ರದಲ್ಲಿ ಬರ್ದಿತ್ತಂತೆ. ಅಂದ್ರೆ ಇದರಿಂದ ನಾವು ತಿಳಿಬೇಕಾಗಿರೋ ನೀತಿ ಪಾಠ ಏನು ಅಂದ್ರೆ, ನಾವೆಷ್ಟೇ ಏನೇ ಸಂಪಾದನೆ ಮಾಡಿದ್ರು ಸಹ ನಾವೇನು ತೆಗೆದುಕೊಂಡು ಹೋಗ್ಲಿಕ್ಕಾಗಲ್ಲ. ಒಂದು ಬಿಳಿಯ ಬಟ್ಟೆಯ ಒಂದು ಬಿಳಿಯ ಬಟ್ಟೆಯನ್ನು ಮಾತ್ರ ನಮ್ಮ ಮೇಲೆ ಒದಿಸಿರ್ತಾರೆ. ಹಾಗಾಗಿ ಪ್ರತಿಯೊಬ್ರು ಏನಾದ್ರೂ ಒಂದು ಸಮಾಜ ಸೇವೆ ಮಾಡ್ಲೇಬೇಕು. ಗಾದೆನೇ ಇದೆಯಲ್ಲ ನಮ್ಮ ಹಿರಿಯರು ಮಾಡಿರುವಂಥದ್ದು, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಅಂತ. ಇನ್ನೂ ಒಂದು ಸಣ್ಣ ಉದಾಹರಣೆ ಕೊಡ್ಬೇಕಂದ್ರೆ, ನಮ್ಮ ಜನ್ಮವನ್ನು ಬೇರೆಯವ್ರು ಕೊಡ್ತಾರೆ, ನಮ್ಮ ಹೆಸರು ಬೇರೆಯವ್ರು ಇಡ್ತಾರೆ, ನಮ್ಗೆ ವಿದ್ಯಾಭ್ಯಾಸ ಬೇರೆಯವ್ರು ಕೊಡ್ತಾರೆ, ನಮ್ಗೆ ಉದ್ಯೋಗ ಬೇರೆಯವ್ರು ಕೊಡ್ತಾರೆ. ಅಷ್ಟೇ ಯಾಕೆ ನಮ್ಗೆ ಗೌರವವನ್ನು ಬೇರೆಯವರಿಂದನೇ ಪಡ್ಕೊಂತೀವಿ. ನಾವು ಸತ್ತಾಗ ಅಥವಾ ಹುಟ್ಟಿದಾಗ ಸ್ನಾನ ಸಹ ಬೇರೆಯವರೇ ಮಾಡಿಸ್ತಾರೆ, ನಾವು ಸತ್ತಾಗ ನಮ್ಮನ್ನ ಹೊತ್ಕೊಂಡು ಹೋಗೋದು ಸಹ ಬೇರೆಯವರೇ. ಹೀಗೆ ಪ್ರತಿಯೊಂದು ನಾವು ಬೇರೆಯವರಿಂದನೇ ಪಡ್ಕೊಂತಿರ್ಬೇಕಾದ್ರೆ ನಮ್ದು ಅನ್ನೋದೇನಿದೆ ಈ ಈ ಪ್ರಪಂಚದಲ್ಲಿ? ನಮ್ದು ಅನ್ನೋದು ಏನೂ ಇಲ್ಲ, ಎಲ್ಲ ಶೂನ್ಯ. ಹಾಗಾಗಿ ನಾವು ಬದುಕಿರುವಾಗ್ಲೇ ಒಂದಷ್ಟು ಸಮಾಜ ಸೇವೆ ಮಾಡೋಣ, ಒಂದಷ್ಟು ಬಡವರಿಗೆ ನಮ್ಮ ಕೈಲಿ ಏನಾಗುತ್ತೋ ಅದನ್ನ ಸಹಾಯ ಮಾಡೋಣ, ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ಸೋಣ. ಪ್ರತಿಯೊಬ್ರು ತಮ್ಮ ಜೀವನದಲ್ಲಿ ಏನಾದ್ರೂ ಒಂದು ಸ್ವಲ್ಪ ಕಾಯಕನ ಮಾಡಿ ಬಡವ್ರಿಗೆ ಸಹಾಯ ಮಾಡಿ ಅಂತ ಕೇಳ್ಕೊಂತ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.